ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಯುಧಿಷ್ಠಿರನಿಗೆ ಪಟ್ಟವನ್ನು ಕಟ್ತಾರೆ ಅಂತ ವಿಷಯ ಗೊತ್ತಾಗ್ಬಿಟ್ಟು ದುರ್ಯೋಧನನ ತಮ್ಮಂದರಾದ ವಿಕರ್ಣ ಮತ್ತು ದುಶ್ಯಾಸನ ಇವರುಗಳು ಭೀಷ್ಮರ ಹತ್ರಕ್ಕೆ ಹೋಗ್ಬಿಟ್ಟು ಅದನ್ನು ವಿರೋಧಿಸ್ತಾರೆ. ನೀವು ಒಂದು ವೇಳೆ ಅವರಿಗೆ ಪಟ್ಟವನ್ನು ಕಟ್ಟೋದೇ ಆದರೆ ನಾವು ನಮ್ಮ ಸೋದರ ಮಾವನ ಮನೆಗೆ ಹೊರಟೋಗ್ತೀವಿ, ಇಲ್ಲಿ ಇರೋದಿಲ್ಲ ಅಂತಲೂ ಬೆದರಿಕೆ ಹಾಕ್ತಾರೆ. ಆದರೆ ನ್ಯಾಯಸಮ್ಮತವಾಗಿ ಯುಧಿಷ್ಠಿರನಿಗೆ ಪಟ್ಟ ಕಟ್ಟಬೇಕು ಅಂತ ಭೀಷ್ಮರು ನಿರ್ಧಾರ ಮಾಡಿರ್ತಾರೆ. ಏಕೆಂದರೆ ಹಿಂದೆ ರಾಜ ಆಗಿದ್ದವನು ಪಾಂಡು, ಅವನ ಮಗ ಆಗಿರೋದ್ರಿಂದ ಅವನು ಯುಧಿಷ್ಠಿರನಿಗೆ ಪಟ್ಟವನ್ನು ಕಟ್ಟೋದು ಧರ್ಮ ಅಂತ ಅವ್ರು ಭಾವಿಸಿರ್ತಾರೆ. ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವರು ಸತ್ಯವತಿ ಹತ್ರ ಹೋಗ್ತಾರೆ. ಆಕೆ ಕೂಡ ಇದನ್ನು ಅನುಮೋದಿಸ್ತಾಳೆ. ಇನ್ನು ದುರ್ಯೋಧನನ ಹೆಂಡತಿ ಭಾನುಮತಿ ಗರ್ಭಿಣಿಯಾಗಿರ್ತಾಳೆ. ಅವಳ ಹತ್ರಕ್ಕೆ ದುರ್ಯೋಧನ ಬರ್ತಾನೆ. ಬಂದೇನು ಮಾಡ್ತಾನೆ ಈಗ ನೋಡೋಣ. ದುರ್ಯೋಧನ ಭಾನುಮತಿಯ ಅರಮನೆಗೆ ಬರ್ತಾನೆ. ಆಗ ಅಲ್ಲಿದ್ದ ಎಲ್ಲ ದಾಸಿಯರು ಮುಖದ ಮೇಲೆ ಸೆರಗನ್ನು ಎಳ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ಅವಳ ಆಪ್ತ ದಾಸಿಯಾಗಿದ್ದ ಮುದಿ ರೇಖಾ ಮಾತ್ರ ಬಿಸಿಲು ಮರೆಯನ್ನು ಹಿಡ್ಕೊಂಡು ನಿಂತಿರ್ತಾಳೆ. ಅಲ್ಲಿದ್ದ ನವಿಲು ಕೂಡ ಇವನ ಒಂದು ಧ್ವನಿಗೆ ಮತ್ತು ಇವನ ಹೆಜ್ಜೆ ಸದ್ದಿಗೆ ಹೆದರ್ಕೊಂಡು ಕೀರಳ ಧ್ವನಿ ಕೂಗಿಕೊಂಡು ಮನೆ ಮೇಲೆ ಹಾರಿ ಹೋಗುತ್ತೆ. ಪಂಜರದಲ್ಲಿದ್ದ ಗಿಳಿ ಕೂಡ ಎದ್ಬಿಟ್ಟು ಎದ್ದೇಳು ಭಾನುಮತಿ, ಎದ್ದೇಳು ಭಾನುಮತಿ ಅನ್ನುತ್ತೆ. ಏಕೆಂದರೆ ಅದಕ್ಕೆ ಬರ್ತಿದ್ದವೆರಡೇ ಮಾತು. ಆದರೆ ಭಾನುಮತಿ ಹೇಳೋ ಪರಿಸ್ಥಿತಿಲಿ ಇರೋದಿಲ್ಲ. ಏಕೆಂದರೆ ಅವಳ ಅಂಗೈಗೆ ಅಂಗಾಲಿಗೆ ಎಲ್ಲ ಗೋರಂಟಿ ರಸವನ್ನು ಹಚ್ಚಿರ್ತಾರೆ. ಅವನ್ನು ಅಲ್ಲಾಡಿಸಿದ್ರೆ ಕಲರ್ ಅಂದರೆ ಸಾರಿ ಬಣ್ಣ ಬರೋದಿಲ್ಲ. ಇನ್ನು ತಲೆದಿಂಬಿನ ಮೇಲೆ ಕೂದಲು ಒಣಗಲಿ ಅಂದ್ಬಿಟ್ಟು ಅವಳು ಅದನ್ನೆಲ್ಲ ಹರಡ್ಕೊಂಡಿರ್ತಾಳೆ. ಕ್ಷಣಗಳಲ್ಲಿ ಅದನ್ನು ಗಂಟು ಹಾಕೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ತುಂಬ ಗರ್ಭವತಿ ಆಗಿರೋದ್ರಿಂದ ಅವಳಿಗೆ ತಕ್ಷಣಕ್ಕೆ ಎದ್ದು ಕೂತ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗುತ್ತೆ. ಆಗ ಆ ಮುದಿ ದಾಸಿ ರೇಖಾ ನೆರವಿಂದ ಬಹಳ ಪ್ರಯಾಸದಿಂದ ಆಯಾಸಪಟ್ಟು ಎದ್ದು ಕೂತ್ಕೊತಾಳೆ. ಇನ್ನು ದುರ್ಯೋಧನ ಬರ್ತಾನೆ. ಅವನಿಗೆ ಬಹಳ ನಿರಾಶೆ ಆಗಿರುತ್ತೆ. ಏಕೆ ಅಂತಂದರೆ ತಮ್ಮಂದ್ರನ್ನ ರಾಯಭಾರಕ್ಕೆ ಅಂದ್ಬಿಟ್ಟು ಭೀಷ್ಮರ ಹತ್ರಕ್ಕೆ ಕಳಿಸಿರ್ತಾನೆ. ಆಗ ಅವರು ಇವ್ರ ಮಾತಿಗೆ ಯಾವುದೇ ಒಂದು ಬೆಲೆಯನ್ನು ಕೊಡದೆ ನಾವು ಯುಧಿಷ್ಠಿರನಿಗೆ ಪಟ್ಟವನ್ನು ಕಟ್ಟೋದು ಸಿದ್ಧ ಅಂತ ಹೇಳಿರ್ತಾರೆ. ಹಾಗಾಗಿ ಅವನಿಗೆ ಬಹಳ ನಿರಾಶೆ ಆಗಿರುತ್ತೆ. ತನ್ನ ಒಂದು ಸಂಕಟವನ್ನು ಹೆಂಡತಿ ಹತ್ರ ಹೇಳ್ಕೊಳ್ಬೇಕು ಅಂತ ಬರ್ತಾನೆ. ಆದರೆ ಅವಳು ಹೀಗೆ ಕೈಕಾಲನ್ನು ಚಾಚಿಕೊಂಡು ದಾಸಿಯರ ಮಧ್ಯೆ ಹಾಯಾಗಿ ಮಲ್ಕೊಂಡು ಮಾತಾಡ್ತಾ ಇದ್ದಿದ್ದು ಅವನಿಗೆ ಇಷ್ಟ ಆಗೋದಿಲ್ಲ. ಯಾರ ಮೇಲಾದರೂ ತನ್ನ ಅಸಮಾಧಾನವನ್ನು ಅವನು ತೀರಿಸ್ಕೊಳ್ಬೇಕಾಗಿತ್ತು. ಇನ್ನು ಇಂಥ ಗಳಿಗೆಯಲ್ಲಿ ತನ್ನ ಪೀಡೆಯನ್ನೆಲ್ಲ ಸದ್ದಿಲ್ಲದೆ ಅನುಭವಿಸಿ ಮತ್ತೆ ಅದಕ್ಕೆ ಬದಲು ಕೊಡದೇ ಇರೋಳು ಅಂದರೆ ಹೆಂಡತಿ ಒಬ್ಬಳೇ ಅಂತ ಅವನಿಗೆ ಗೊತ್ತಿರುತ್ತೆ. ಬರ್ತಾನೆ ಬೇಸರದಿಂದಲೇ, ಏನು ಮಾಡ್ತಾ ಇದೀಯ ಕಾಶ್ಯ, ಮೂರು ಲೋಕಗಳು ನನ್ನ ತಲೆ ಮೇಲೆ ಬಿದ್ದಿರುವಾಗ ನೀನು ಹಾಯಾಗಿ ಕೂತಿದ್ದೀಯಲ್ಲ ಅಂತಾನೆ. ಒದ್ದೆ ಆಗಿದ್ದ ಅಂಗೈಗಳನ್ನು ಎತ್ತಿ ಹಿಡಿದು ಅವಳು ನಗ್ತಾ ಹೇಳ್ತಾಳೆ ಭಾನುಮತಿ, ಪ್ರಭು ಏನು ಸಮಾಚಾರ, ಮೂರು ಲೋಕಗಳು ಯಾಕೆ ಬೀಳ್ತಾ ಇವೆ ಅಂತ ಕೇಳ್ತಾಳೆ. ಈ ಥರ ಅರ್ಥ ಇಲ್ಲದೆ ಅವಳು ಕೇಳಿದ ಸಹಜ ಪ್ರಶ್ನೆ ದುರ್ಯೋಧನನಿಗೆ ಮತ್ತು ಸಿಟ್ಟು ತರಿಸುತ್ತೆ. ಬಹಳ ಕಟುವಾಗಿ ಹೇಳ್ತಾನೆ ಅವನು, ನಿನ್ನಂಥ ಹೃದಯಹೀನ ಹೆಂಗಸನ್ನು ನಾನು ಯಾವತ್ತೂ ನೋಡಿರಲಿಲ್ಲ. ನಾನು ಎಷ್ಟೊಂದು ದೀನಾವಸ್ಥೆಯಲ್ಲಿ ಇದ್ದೀನಿ, ಇಲ್ಲಿ ನೀನು ಅಂದ ಚಂದ ಮಾಡಿಕೊಂಡು ನನ್ನ ಶತ್ರುವನ್ನು ಸ್ವಾಗತ ಮಾಡೋಕ್ಕೆ ಸಿದ್ಧ ಆಗ್ತಿದೆಯಲ್ಲ ಅಂತಾನೆ. ಇವನ ಮಾತು ಕೇಳಿ ಭಾನುಮತಿಗೆ ಬಹಳ ಭಯ ಆಗುತ್ತೆ. ಅವಳ ಮುಖ ಬಣ್ಣಗೆಡುತ್ತೆ. ಪ್ರಯಾಸಪಟ್ಟು ಹುಸಿನಗೆಯನ್ನು ನಗುತ್ತಾಳೆ. ಪ್ರಭು, ನಾನು ಸಿಂಗರಿಸ್ಕೊಂಡು ಅಂದ ಮಾಡ್ಕೊಳ್ಳೋದು ಯಾಕೆ ಗೊತ್ತೇನೋ? ನಿಮ್ಮ ಹೆಂಡತಿ ಯಾವಾಗಲೂ ಅಂದವಾಗಿರಬೇಕು. ನಿಮಗೆ ಕುರೂಪಿ ಹೆಂಡತಿ ಇಷ್ಟನಾ? ಇಲ್ವಲ್ಲ. ಜೊತೆಗೆ ನನ್ನ ಮಗ ತನ್ನ ತಂದೆ ಹಾಗೆ ಇರಬೇಕು, ಸೊಗಸಾದ ತರುಣನಾಗಿರಬೇಕು. ಅದಕ್ಕೆ ನಾನು ಇಷ್ಟೊಂದು ಅಲಂಕಾರ ಮಾಡಿಕೊಂಡು ಓಡಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಅವನಿಗಿನ್ನೂ ಸಿಟ್ಟು ಹೆಚ್ಚಾಗುತ್ತೆ. ಸೊಗಸಾದ ತರುಣನ ಪರವಾಗಿಲ್ಲ, ಪ್ರತಿಯೊಬ್ಬರು ನಮ್ಮ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾರೆ, ಇನ್ನು ನನ್ನ ಮಗ ಯಾವತ್ತೂ ಹಸ್ತಿನಾಪುರದನ್ನು ಸಿಂಹಾಸನವನ್ನು ಹತ್ತೋಕ್ಕೆ ಆಗೋದಿಲ್ಲ. ನೀನು ಒಂದೊಂದು ಸಲ ಮೂರ್ಖಳ ಥರ ಯೋಚನೆ ಮಾಡ್ತೀಯ, ಮೂರ್ಖಳ ಥರನೇ ಆಡ್ತಾ ಇದೀಯಾ, ನಿನ್ನ ನೋಡಿದ್ರೆ ಹೊಡಿಬೇಕು ಅನಿಸುತ್ತೆ, ನಿನ್ನ ಮಗುವಿನ ಚಿಂತೆ ಬಿಟ್ಟು ಬೇರೆ ಏನೂ ಇಲ್ವಾ ನಿನಗೆ? ನಾನು ರಾಜ ಆದರೆ ನನ್ನ ಮಗ ಮುಂದೆ ರಾಜ ಆಗ್ಬೋದು, ಆದರೆ ನಾನೇ ಈಗ ರಾಜ ಆಗ್ತಾ ಇಲ್ಲ ಅಂಥೇಳಿ ಹೇಳ್ತಾನೆ. ಆಗ ಭಾನುಮತಿ ವಿನಯದಿಂದ ಹೇಳ್ತಾಳೆ, ಪ್ರಭು ಕರುಣೆ ಮಾಡಿ ಸಿಟ್ಟಾಗಬೇಡಿ ಅಂತ. ಏಕೆಂದರೆ ಹಿಂದೊಂದು ಸಲ ಇದೇ ಥರ ನಡೆದಿರುತ್ತೆ, ಹಾಗಾಗಿ ಅವನು ಹೇಳಿದಾಗೆ ಕೇಳೋದು, ಜೊತೆಗೆ ಅವನಿಗೆ ಸ್ವಾಧೀನ ಆಗಿಬಿಟ್ರೆ ಅವನ ಸಿಟ್ಟು ಕಡಿಮೆ ಆಗುತ್ತೆ ಅಂತ ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ದುರ್ಯೋಧನ ಹೇಳ್ತಾನೆ, ನೋಡು, ನಿನಗೆ ಒಂದು ಮುಖ್ಯ ವಿಷಯ ಹೇಳಬೇಕು ಅಂತ ಬಂದೆ ನಾನು. ಇವತ್ತು ಬೆಳಗ್ಗೆ ಅಪ್ಪನ್ನ ನೋಡಲಿಕ್ಕೆ ಹೋಗಿದ್ದೆ. ಹಸ್ತಿನಾಪುರವನ್ನು ಬಿಟ್ಟು ನನ್ನನ್ನು ಓಡಿಸ್ದಾಗೆ ನೋಡ್ಕೊಳ್ತೀನಿ ಅಂತ ಅವರು ಮಾತು ಕೊಟ್ಟರು. ಆದರೆ ಮುದುಕ ತಂದೆಯವ್ರ ಮಾತನ್ನು ಕೇಳ್ತಾರೋ ಇಲ್ವೋ ಗೊತ್ತಿಲ್ಲ ಅಂಥೇಳಿ ಹೇಳ್ತಾನೆ. ಆಗ ಭಾನುಮತಿ ಹೇಳ್ತಾಳೆ, ನೋಡಿ, ಪ್ರತಿಯೊಬ್ಬರು ಕೂಡ ಜ್ಯೇಷ್ಠ ಅಂದರೆ ಯುಧಿಷ್ಠಿರ ಬಹಳ ಪುಣ್ಯಶಾಲಿ ಅಂತ ಹೇಳ್ತಾರೆ, ನನಗೆ ಭರವಸೆ ಇದೆ, ಅವರು ನಿಮ್ಮನ್ನು ಹಸ್ತಿನಾಪುರದಿಂದ ಓಡಿಸೋದಿಲ್ಲ ಅನಿಸುತ್ತೆ ಅಂಥೇಳಿ ಹೇಳ್ತಾಳೆ. ಆಗ ಇವನಿಗೆ ಮತ್ತೆ ಸಿಟ್ಟು ಬರುತ್ತೆ. ನಿನಗೆ ನನ್ನ ಗೆಳೆಯರಿಗಿಂತ ನನ್ನ ಹಗೆಗಳ ಬಗ್ಗೆನೇ ಹೆಚ್ಚು ಭರವಸೆ ಇದೆ ಅಲ್ವಾ ಅಂಥೇಳಿ ಹೇಳ್ತಾನೆ. ಆಗ ಭಾನುಮತಿ ಹೇಳ್ತಾಳೆ, ನೋಡಿ, ನೀವು ದ್ರೌಪದಿಯನ್ನು ಗೆಲ್ಲದೇ ಇದ್ದಿದ್ದು ದುಷ್ಟಗ್ರಹಗಳ ಕಾಟದಿಂದ.
ಇಲ್ಲದೇ ಇದ್ದರೆ ನೀವು ಸ್ಪರ್ಧೆಯಲ್ಲಿ ಗೆಲ್ತಾ ಇದ್ರಿ ಅಂತ. ದುರ್ಯೋಧನನ ಮುಖ ಹುಳ್ಳಗಾಗತ್ತೆ. ಸ್ಪರ್ಧೆಯಲ್ಲಿ ತಾನು ಅಸಫಲ ಆದ ಆ ಗಳಿಗೆ ನೆನಪು ಅವನಿಗೆ ಹಗಲು ಇರುಳು ಕಾಡಿಸ್ತಾ ಇರುತ್ತೆ. ಅವನಿಗೆ ಬೇಕಾದ ಸಮಾಧಾನವನ್ನು ಪಡೆಯೋಕ್ಕೆ ಅವನು ಸ್ಫೋಟ ಆಗಲೇಬೇಕು. ಅದಕ್ಕೆ ಒಂದು ಗುರಿ ಬೇಕಿತ್ತು. ಈಗ ಭಾನುಮತಿ ಮಾತಾಡಿದ್ಲಲ್ಲ, ಸರಿ ಸಿಟ್ಟು ಏರುತ್ತೆ ಅವನಿಗೆ. ದರಿದ್ರ ಹೆಂಗಸು ನೀನು, ನೀನು ಕೂಡ ನನ್ನನ್ನು ಅಣಕಿಸ್ತಿದ್ಯಾ, ನಾನು ಸ್ಪರ್ಧೆಯಲ್ಲಿ ಸೋತೆ ಅಂತ ಅಂಥೇಳಿ ಹೇಳ್ತಾನೆ. ಆಗ ಯಥಾ ಪ್ರಕಾರ ತನ್ನ ಸ್ವಭಾವಕ್ಕೆ ಅನುಸಾರವಾಗಿ ಭಾನುಮತಿ ಕ್ಷಮೆ ಯಾಚನೆ ಮಾಡೋಳ ಹಾಗೆ ಕೈ ಮುಗಿಯೋಕ್ಕೆ ಅಂತ ಹೋಗ್ತಾಳೆ. ತಕ್ಷಣ ರೇಖಾ ಅವಳ ಕೈಗಳನ್ನು ಹಿಡ್ಕೊತಾಳೆ. ಇಲ್ಲಿದ್ದರೆ ಅಂಗೈಗಳಿಗೆ ಹಚ್ಕೊಂಡಿದ್ದ ಗೋರಂಟಿ ಎಲ್ಲ ಕೆಳಗೆ ಬಿದ್ದೋಗ್ಬಿಡುತ್ತೆ, ಬಣ್ಣ ಕೆಡುತ್ತೆ ಅಂತ ರೇಖಳ ಮನಸ್ಸು. ಆಮೇಲೆ ಈ ಭಾನುಮತಿ ಏನು ಮಾಡ್ತಾಳೆ, ಅನುಗ್ರಹ ಬೇಡವಳ ಹಾಗೆ ಗಂಡನ ಕಡೆ ನೋಡ್ತಾಳೆ. ಪ್ರಭು, ನನ್ನ ಮೇಲೆ ಸಿಟ್ಟಾಗಬೇಡಿ, ನನ್ನನ್ನು ನೀವು ಅಂಜಿಸಿದ್ರೂ ಚಿಂತೆ ಇಲ್ಲ, ಆದರೆ ನಿಮ್ಮ ಯುವರಾಜನನ್ನು ನೀವು ಅಂಜಿಸ್ತಾ ಇದ್ದೀರಲ್ಲ ಅಂತ ಹೇಳ್ತಾಳೆ. ದುರ್ಯೋಧನ ತನ್ನ ಹುಬ್ಬಿನ ಮೇಲೆ ಕೈ ಇಟ್ಕೊಂಡು ಹತಾಶನಾಗ್ತಾನೆ. ಹೆಂಡತಿಯ ಈ ಸಂತೋಷವನ್ನು ಅಳಿಸೋಕ್ಕೆ ಸಾಧ್ಯವೇ ಆಗೋದಿಲ್ಲ. ಹುಟ್ಟಲಿರೋ ಯುವರಾಜನನ್ನು ನೀನು ಹೆದರಿಸ್ತಿದೀಯಾ ಅಂತ ಮಾತು ಕೇಳಿಬಿಟ್ಟು ಅವನಿಗೆ ಮುಖದಲ್ಲಿ ಮುಗುಳ್ನಗೆ ಮೂಡುತ್ತೆ. ಏನು ಮಾಡಿದ್ರೂ ನಿನ್ನನ್ನು ಅಲಗಾಡ್ಸೋಕ್ಕಾಗೋದೇ ಇಲ್ವಲ್ಲ ಅಂತ ಹುಸಿನಗೆ ನಗ್ತಾ ಹೇಳ್ತಾನೆ. ಆಗ ಭಾನುಮತಿ ಹೇಳ್ತಾಳೆ, ನಿನ್ನಂಥ ಗಂಡ ಇರುವಾಗ ನನಗೆ ಯಾಕೆ ಅಲುಗಾಟ ಅಸಮಾಧಾನ ಅಂಥೇಳಿ ನಿಶ್ಚಯಪೂರ್ವಕವಾಗಿ ಹೇಳ್ತಾಳೆ. ಆ ನಂತರ ದುರ್ಯೋಧನ ಹೇಳ್ತಾನೆ, ನೋಡು, ದ್ರುಪದನ ಮಗಳನ್ನು ನೀನು ಸ್ವಾಗತಿಸಬೇಕಲ್ಲ, ನಿನಗೆ ಪ್ರಾಣ ಹೋದ ಹಾಗೆ ಅನಿಸಲ್ವಾ? ನನ್ನ ರಾಣಿ ಆಗಬೇಕಾಗಿತ್ತು ಅವಳು, ಈಗ ನೋಡಿದ್ರೆ ಪಂಚಪಾಂಡವರ ರಾಣಿಯಾಗಿ ಅವರ ಹೆಂಡತಿಯಾಗಿ ಹಸ್ತಿನಾಪುರವನ್ನು ಆಳ್ತಾಳೆ ಅಂತೇಳಿ ಹೇಳ್ತಾನೆ. ಆಗ ಭಾನುಮತಿ ಶಾಂತವಾಗೇ ಹೇಳ್ತಾಳೆ, ಏನು ಮಾಡೋಕ್ಕಾಗಲ್ಲ, ಗ್ರಹಗತಿ ಹಾಗೆ ನಿರ್ಣಯಿಸಿದೆ ಅಂತ ಕಾಣುತ್ತೆ, ನನಗ್ಯಾಕೆ ಪ್ರಾಣ ಹೋದಂಗೆ ಆಗಬೇಕು, ಜ್ಯೇಷ್ಠನ ಹೆಂಡತಿ ಆಗಿರೋದ್ರಿಂದ ಅವಳು ಗೌರವನೀಯಳು ಅಂತೇಳಿ ಹೇಳ್ತಾಳೆ. ಆಗ ದುರ್ಯೋಧನ ಹೇಳ್ತಾನೆ, ಅಯ್ಯೋ ದೇವರೇ, ಎಂಥ ಮೂರ್ಖ ಹೆಂಗಸು ನೀನು, ನಿನಗೇನು ಅರ್ಥನೇ ಆಗ್ತಾ ಇಲ್ವಲ್ಲ. ಹಸ್ತಿನಾಪುರಕ್ಕೆ ಯುಧಿಷ್ಠಿರ ರಾಜ ಆಗ್ತಾನೆ, ನನ್ನನ್ನು ಸುವರ್ಣಪ್ರಸ್ಥ ಅಥವಾ ಪ್ರಾಣಿಪ್ರಸ್ಥಕ್ಕೆ ರಾಜನನ್ನಾಗಿ ಮಾಡಿ ಕಳಿಸ್ತಾರೆ. ಆವಾಗ ನಾನು ಯಾವಾಗಲೂ ಪಾಂಡವರ ಆಶ್ರಯದಲ್ಲೇ ಇರಬೇಕಾಗತ್ತೆ. ಜೊತೆಗೆ ಆ ಮೂರ್ಖ, ಆ ದೊಣ್ಣೆ ಭೀಮ ನನ್ನನ್ನು ದಿನ ಅಣಕಿಸ್ತಾ ಇರ್ತಾನೆ. ಇದರರ್ಥ ಏನು ಗೊತ್ತಾ ನಿನಗೆ ಅಂತ ಕೇಳ್ತಾನೆ. ಅದಕ್ಕೆ ಯಾಕೆ ಇಷ್ಟೊಂದು ಕಳವಳ ಪಡ್ತಾ ಇದ್ದೀರಾ? ಪಾಂಡವ್ರ ಜೊತೆ ಗೆಳೆತನವನ್ನು ಬೆಳೆಸಬೇಕಲ್ವ ನಾವು ಅಂತಾಳವಳು. ಇಲ್ಲ ಇಲ್ಲ, ಈ ಜನ್ಮದಲ್ಲಂತೂ ಇಲ್ಲ, ನನ್ನ ಸಾಮ್ರಾಜ್ಯವನ್ನೇ ಅವರು ಕಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಕೂಗ್ಕೋತಾನೆ ದುರ್ಯೋಧನ. ಆಗ ಭಾನುಮತಿ ಮೆತ್ಕೊಂಡಿದ್ದ ಗೋರಂಟಿ ಕೆಳಗೆ ಬೀಳದ ಹಾಗೆ ಕೈ ಕಾಲುಗಳನ್ನು ಅಗಲಿಸಿ ಇಟ್ಕೊಳ್ಳೋಕ್ಕೆ ಪ್ರಯಾಸ ಪಡ್ತಾಳೆ. ಆಮೇಲೆ ಹೇಳ್ತಾಳೆ, ಅದೃಷ್ಟದ ಜೊತೆ ಜಗಳ ಆಡಿ ಏನು ಪ್ರಯೋಜನ? ನೀವು ರಾಜರಾಗೋದಂತೂ ಖಂಡಿತ, ದೇವತೆಗಳು ಯಾವತ್ತಾದರೂ ಒಂದು ದಿವಸ ನಿಮ್ಮ ಮೇಲೆ ಅನುಗ್ರಹ ತೋರಿಸ್ತಾರೆ. ಅವಳ ಈ ದಯನೀಯ ಸತ್ಯವಂತಿಕೆಯಿಂದ ದುರ್ಯೋಧನಂಗೂ ಕೂಡ ಅವಳ ಮೇಲೆ ಸ್ವಲ್ಪ ಒಲವು ಮೂಡುತ್ತೆ.
ತೋರ್ತಾನೆ ದೇವರು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಸದ್ಯದಲ್ಲಿ ನನ್ನ ಅದೃಷ್ಟ ಪರೀಕ್ಷೆ ಆಗತ್ತೆ, ಏನು ಮಾಡಬೇಕು ಗೊತ್ತಿಲ್ಲ ಅಂತ ದುರ್ಯೋಧನ ಹೇಳ್ತಾನೆ. ಆಗ ಭಾನುಮತಿ ಕಿರುನಗೆಯನ್ನು ನಗುತ್ತಾಳೆ. ನಿಮಗೊಂದು ಉಪಾಯ ಹೇಳಲಾ ಅಂತ ಕೇಳ್ತಾಳೆ. ಏನು ಉಪಾಯ ಹೇಳ್ತೀಯಾ? ಯುಧಿಷ್ಠಿರನಿಗೆ ಪಟ್ಟ ಕಟ್ಟಬೇಕು ಅಂದ್ಬಿಟ್ಟು ಆ ಮುದುಕ ನಿಶ್ಚಯ ಮಾಡಿಬಿಟ್ಟಿದ್ದಾನೆ, ಅವನು ಹಿಮಾಲಯದ ಹಾಗೆ ಅಚಲನಾದವನು ಅಂತ ದುರ್ಯೋಧನ ಹೇಳ್ತಾನೆ. ಆಗ ಭಾನುಮತಿ ಹೇಳ್ತಾಳೆ, ನಾನು ಹೇಳಿದ ಹಾಗೆ ನೀವು ಕೇಳ್ತೀರಾ ಅಂತ. ಅವಳಿಗೆ ಕೇಳುವಾಗ ಕೂಡ ಒಂದು ಸ್ವಲ್ಪ ಭಯನೂ ಇರುತ್ತೆ, ಆದರೆ ಗಂಭೀರವಾದ ಧ್ವನಿಯಲ್ಲಿ ಕೇಳ್ತಾಳೆ. ಏನು ನೀನು ಹೇಳೋದು? ಏನೋ ಒಂದು ಹುಚ್ಚು ಮೂರ್ಖತನದ ಮಾತು ಗೊತ್ತೇ ಇದೆಯಲ್ಲ ಅಂತ ದುರ್ಯೋಧನ ನಿಟ್ಟುಸಿರು ಬಿಡ್ತಾ ಹೇಳ್ತಾನೆ. ಆಗ ಭಾನುಮತಿ ಹೇಳ್ತಾಳೆ, ಏನಿಲ್ಲ, ಗೋವಿಂದನ ಸಹಾಯವನ್ನು ನೀವು ಯಾಕೆ ಕೇಳಬಾರ್ದು ಅಂತ. ದುರ್ಯೋಧನನಿಗೆ ಸಿಟ್ಟು ಜಾಸ್ತಿ ಆಗಿಬಿಡುತ್ತೆ. ಏನಂದೆ, ಗೋವಿಂದನ ಸಹಾಯವನ್ನು ನಾನು ಬೇಡಬೇಕಾ? ಅವನು ನನ್ನ ಕಡುವೈರಿ, ಅವನು ಭೀಮನಿಗಿಂತ ಅಧಮನಾದವನು, ಅವನ ಸಹಾಯವನ್ನು ನಾನು ಯಾವತ್ತೂ ಕೇಳಲ್ಲ ಅಂತೇಳಿ ಹೇಳ್ತಾನೆ. ಆಗ ಭಾನುಮತಿ ನಿಧಾನವಾಗಿ ಹೇಳೋ ಬೇಡೋ ಅಂತ ಒಂದು ಸ್ವಲ್ಪ ಯೋಚನೆ ಮಾಡಿ ಹೇಳ್ತಾಳೆ. ಒಂದು ಸಲ ಮಾತು ಕೊಟ್ಟರೆ ಆ ಮಾತನ್ನು ಗೋವಿಂದ ನಡೆಸ್ತಿರ್ತಾನೆ ಅಂತ ಹೇಳ್ತಾಳೆ. ದುರ್ಯೋಧನನಿಗೆ ಸಿಟ್ಟು ನೆತ್ತಿಗೆ ಇರುತ್ತೆ. ಯಾವಾಗಲೂ ಗೋವಿಂದ ಗೋವಿಂದ ಅಂತೀಯಲ್ಲ, ಅವನಿಗೆ ಮರಳಾಗ್ಬಿಟ್ಟಿದ್ಯಾ ನೀನು, ಹೋಗ್ಬಿಟ್ಟು ಅವನ ಹತ್ರನೇ ಅಲ್ಲೇ ಇರಬಾರ್ದಾ ಅಂತಾನೆ. ಈ ಮಾನಗೆಟ್ಟ ಮಾತಿನಿಂದ ಭಾನುಮತಿಗೆ ಪ್ರಾಣ ಹೋದಂಗೆ ಅನಿಸುತ್ತೆ. ಕಣ್ಣಲ್ಲಿ ನೀರು ಮೂಡುತ್ತೆ, ಕೆನ್ನೆ ಮೇಲೆ ಹರಿಯೋಕ್ಕೆ ಶುರು ಆಗುತ್ತೆ. ರೇಖಾ ತನ್ನ ಆಸರೆಯ ಕೈಯನ್ನು ಅವಳ ಬೆನ್ನ ಮೇಲೆ ಇಟ್ಟು ಬೆನ್ನನ್ನು ನಿಧಾನವಾಗಿ ತೊಟ್ತಾಳೆ. ಅಲ್ಲ, ನೀವು ಕೇಳಿದ್ರಿ ಅಂತ ಈ ಉಪಾಯ ಹೇಳಿದೆ ಅಂತ ಗದ್ಗದ ಕಂಠದಿಂದ ಬಿಕ್ಕಿ ಬಿಕ್ಕಿ ಅಳ್ತಾ ಭಾನುಮತಿ ಹೇಳ್ತಾಳೆ. ಆಗ ಇವಳ ಒಂದು ನಿಸ್ಸಹಾಯಕತೆಯನ್ನು ನೋಡಿ ದುರ್ಯೋಧನನು ಕೂಡ ಒಂದು ಗಳಿಗೆ ಕರಗ್ತಾನೆ. ಆಮೇಲೆ ಹೇಳ್ತಾನೆ, ಕಾಶ್ಯ, ನೀನು ಕಾಯಿಲೆ ಬೀಳ್ತೀಯಾ, ನನಗೆ ಎಷ್ಟು ಸಂಕಟ ನಿನಗೆ ಗೊತ್ತಿಲ್ಲ. ತಾತ ಮತ್ತು ಪರಮಪೂಜ್ಯ ಮಾತೆ ಇವರುಗಳು ನನಗೆ ಶತ್ರುಗಳಾಗಿ ನಿಂತ್ಬಿಟ್ಟಿದ್ದಾರೆ. ಇನ್ನು ಅಪ್ಪ ತುಂಬ ದುರ್ಬಲರು, ಕರ್ಣ, ಅಶ್ವತ್ಥಾಮ ಇವರು ಕೂಡ ನನ್ನ ಬಿಟ್ಟು ಹೊರಟೋಗ್ತಾರೆ. ದುಶ್ಯಾಸನ ಉಳಿದವರು ಗಾಂಧಾರಕ್ಕೆ ಹೊರಟೋಗ್ತೀವಿ ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ನನಗೆ ದಿಕ್ಕೇ ಇಲ್ಲ, ಇಡೀ ಪ್ರಪಂಚನೇ ನನಗೆ ವಿರುದ್ಧವಾಗಿದೆ ಅಂತಾನೆ. ಆಗ ಭಾನುಮತಿ ಕಂಠ ಗದ್ಗದ ಆಗುತ್ತೆ, ಕಣ್ಣೀರು ಹರಿತಾನೇ ಇರುತ್ತೆ ಅವಳ ಕಣ್ಣಿಂದ. ಬಲ್ಲೆ ಪ್ರಭು, ನಾನು ಏನು ಮಾಡಲಿ ಹೇಳಿ, ನಾನು ತುಂಬ ಅಸಹಾಯಕಳು, ನಿಮ್ಮ ಮನಸ್ಸನ್ನು ನೋಯಿಸಿದರೆ ದಯವಿಟ್ಟು ಕ್ಷಮಿಸಿ, ನೀವು ಹೆಂಗೆ ಹೇಳಿದ್ರೆ ಹಾಗೆ ನಾನು ಮಾಡ್ತೀನಿ ಅಂಥೇಳಿ ಹೇಳ್ತಾಳೆ. ಆಗ ಅವನು ಹೇಳ್ತಾನೆ, ನಾವು ಏನು ಮಾಡೋಕ್ಕಾಗತ್ತೆ, ಯುಧಿಷ್ಠಿರನನ್ನು ಹಸ್ತಿನಾಪುರಕ್ಕೆ ಅಧಿಪತಿಯಾಗಿ ಮಾಡ್ತಾರೆ, ಅವನ ಕೆಳಗೆ ನನ್ನನ್ನು ಯುವರಾಜ ಆಗಿ ಮಾಡ್ತಾರೆ, ಹೀಗೆ ಅವನ ಕೆಳಗೆ ಯುವರಾಜ ಆಗಿರೋದಕ್ಕಿಂತ ಸಾಯೋದೇ ವಾಸಿ ನನಗೆ ಅಂತ ಹೇಳ್ತಾನೆ. ಮತ್ತು ಇದೆಲ್ಲವೂ ಆ ಗೋವಿಂದನದ ಕಾರ್ಬಾರು. ಪಿತೃಲೋಕದಿಂದ ಪಾಂಡವರನ್ನು ಮತ್ತೆ ಕರ್ಕೊಂಡು ಬಂದ, ಅರ್ಜುನ ದ್ರೌಪದಿಯನ್ನು ಮದುವೆ ಆಗಬೇಕು ಅಂತ ಪಿತೂರಿ ಮಾಡ್ದ, ತಂತ್ರ ಮಾಡ್ದ. ಈಗ ಹಸ್ತಿನಾಪುರಕ್ಕೆ ಆ ಯುಧಿಷ್ಠಿರ ಬರ್ತಾ ಇರೋದು ಕೂಡ ಒಂದು ವಿಜೇತ ಸೇನೆಯ ಆಗಮನದ ಹಾಗೆ ಆಗಿರೋದು ಕೂಡ ಅವನಿಂದಲೇ ಅಂತೇಳಿ ಹೇಳ್ತಾನೆ. ಒಂದು ಮಾತು ಆಡದೆ ಭಾನುಮತಿ ಸುಮ್ಮನೆ ಗಂಡನ ನೋಡ್ತಾ ಇರ್ತಾಳೆ. ಗೋವಿಂದನ ಜೊತೆಗೆ ಇರು ಅಂತ ದುರ್ಯೋಧನ ಆಡಿದ ಆ ಮಾನಗೆಟ್ಟ ಮಾತು ಅವಳ ಮನಸ್ಸಿಗೆ ಬಹಳ ತಟ್ಟಿಬಿಟ್ಟಿರುತ್ತೆ. ಮತ್ತು ಏನು ಮಾತಾಡಿದ್ರೂ ಮಾತು ಎಷ್ಟೇ ನಿಷ್ಕಪಟ ಆಗಿದ್ರೂ ಕೂಡ ಗಂಡನಿಗೆ ಸಿಟ್ಟು ಬರುತ್ತೆ ಅನ್ನೋ ಭಯ ಇರುತ್ತೆ. ಅದರ ಬದಲು ಸವಿಯಾಗಿ ಮುಗುಳು ನಗೆ ನಕ್ಕೊಂಡು ಸುಮ್ಮನಿರೋದೇ ಒಳ್ಳೆಯದು ಅಂತ ಅವಳಿಗನ್ಸುತ್ತೆ. ದುಶ್ಯಾಸನ ಹೇಳಿದ್ದ ಎಚ್ಚರಿಕೆ ದುರ್ಯೋಧನನಿಗೆ ನೆನಪಾಗತ್ತೆ. ಅದೇನು ಅಂದರೆ, ತನ್ನ ಹೆಂಡತಿ ದ್ರೋಣಾಚಾರ್ಯರಿಗೆ ಮಗಳ ಹಾಗೆ, ಕೃಷ್ಣ ವಾಸುದೇವನಿಗೆ ತಂಗಿ ಹಾಗೆ, ಇವಳು ತನ್ನ ವ್ಯವಹಾರದಲ್ಲಿ ಕೈ ಹಾಕಿ ಇನ್ನೊಂದು ಸಲ ವಾಸುದೇವನ ತಂತ್ರಕ್ಕೆ ತಾನು ಬಲಿ ಆಗೋ ಹಾಗೆ ಮಾಡ್ತಾಳೋ ಏನೋ ಅಂತ ದುರ್ಯೋಧನನಿಗೆ ಅನಿಸುತ್ತೆ. ಅದನ್ನು ಯೋಚನೆ ಮಾಡಿಕೊಂಡು ಅವನು ಹೇಳ್ತಾನೆ, ಕಾಶಿಯ, ನನ್ನ ವ್ಯವಹಾರದಲ್ಲಿ ನೀನು ಕೈ ಹಾಕಬೇಡ, ಅದನ್ನು ಹೇಳೋಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದೆ ಅಂತಾನೆ. ಅಂದರೆ ನಿಮ್ಮ ವ್ಯವಹಾರದಲ್ಲಿ ನಾನು ಯಾವತ್ತು ಕೈ ಹಾಕಿದ್ದೀನಿ, ನಿಮ್ಗೆ ಯಾಕೆ ಈ ಥರ ಅನುಮಾನ ಬಂತು ಅಂತ ಅವಳು ಅವನಿಗೆ ಕನಿಕರ ಬರೋ ಹಾಗೆ ದಯನೀಯವಾಗಿ ಕೇಳ್ತಾಳೆ. ಆಗ ದುರ್ಯೋಧನ ಹೇಳ್ತಾನೆ, ನೀನು ಬಹಳ ಸರಳ ಸ್ವಭಾವಿ, ಜೊತೆಗೆ ಸ್ಪಷ್ಟ ಭಾಷೆ ನೀನು ವಾಸುದೇವನನ್ನು ಭೇಟಿ ಹಾಕೂಡ್ದು, ಅವನಿಗೇನು ಹೇಳಿ ಕಳಿಸ್ಲೂ ಕೂಡ್ದು, ಅವನಿಂದ ಏನು ಸಂದೇಶನೂ ನೀನು ಪಡ್ಕೋಕೂಡ್ದು, ತಿಳಿತಾ ಅಂಥೇಳಿ ಹೇಳ್ತಾನೆ. ಇವನ ಗಡಸು ಧ್ವನಿಗೆ ಅವಳಿಗೆ ಭಯ ಆಗುತ್ತೆ. ಸರಿ ಅಂತಾಳೆ. ಕಣ್ಣಲ್ಲಿ ನೀರು ಬರದೇ ಇರಲಿ ಅಂತ ಉಡುಗಚ್ಚಿ ನಿಂತ್ಕೊಳ್ತಾಳೆ. ಹಾಗೇನಾದರೂ ಮಾಡಿದ್ಯೋ ಕೊಂದು ಹಾಕ್ಬಿಡ್ತೀನಿ ನಿನ್ನ ಅಂತ ಹೇಳಿಬಿಟ್ಟು ದುರ್ಯೋಧನ ಭಾನುಮತಿಯ ಭುಜಗಳನ್ನು ತನ್ನ ಬಲವಾದ ಕೈಗಳಿಂದ ಒತ್ತುತ್ತಾ ಹೇಳ್ತಾನೆ. ಅವನ ಈ ನಡವಳಿಕೆಯಿಂದ ಭಾನುಮತಿಗೆ ಎದೆ ಒಡೆದ ಹಾಗಾಗತ್ತೆ. ದುಃಖವನ್ನು ಅದುಮ್ಕೊಳ್ತಾಳೆ. ಆ ನೋವಿನಿಂದ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ರೇಖಾ ಬಿಸಿಲು ಮರಿಯನ್ನು ಎಡಗೈಗೆ ತಗೊಂಡು ತನ್ನ ಬಲಗೈಯಿಂದ ರಾಜ್ಕುಮಾರಿಯನ್ನು ಸುತ್ತುವರೆದು ಹಿಡ್ಕೊತಾಳೆ. ತನ್ನ ಯಜಮಾನಿಯನ್ನು ಇಷ್ಟೊಂದು ಕ್ರೂರವಾಗಿ ನಡೆಸ್ಕೊಂಡನಲ್ಲ ಅಂದ್ಬಿಟ್ಟು ಅವಳಿಗೂ ಕೂಡ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಆ ಸಮಯಕ್ಕೆ ಭಾನುಮತಿಯ ತಂಗಿ ಜಲಂಧರೆ ಅಕ್ಕನ ಹತ್ರನೇ ಇರ್ತಾಳೆ. ಅವಳು ಮೆಟ್ಟಿಲು ಹತ್ತಿ ಬರ್ತಾಳೆ, ಓಡಿ ಬರ್ತಾಳೆ. ಅಕ್ಕ ಅಳೋದನ್ನು ನೋಡ್ತಾಳೆ. ರೇಖಳನ್ನು ಪಕ್ಕಕ್ಕೆ ತಳ್ಳಿ ತಾನೇ ಸಂರಕ್ಷಣೆ ಕೊಡೋವಳ ಹಾಗೆ ಎರಡು ಕೈಗಳಿಂದ ಅಕ್ಕನನ್ನು ತಬ್ಕೊಳ್ತಾಳೆ. ಜೊತೆಗೆ ಭಾವನ ಕಡೆ ನೋಡ್ತಾಳೆ. ಏನು ಮಾಡ್ತಾ ಇದ್ದೀರಿ ರಾಜ್ಕುಮಾರ, ಅವಳ ಆರೋಗ್ಯದ ಚಿಂತೆ ಆದರೂ ಬೇಡವಾ ನಿಮಗೆ ಅಂತ ಸಿಟ್ಟಿನಿಂದ ಹೇಳಿ ಅಕ್ಕನ ಕಡೆ ತಿರುಗಿ ಭಾನು ಅಳಬೇಡ ಅಂತೇಳಿ ಹೇಳ್ತಾಳೆ. ಒಂದು ಗಳಿಗೆ ದುರ್ಯೋಧನ ಅವಳ ಕಡೆ ಕ್ರೂರವಾಗಿ ಹೆಜ್ಜೆ ಇಡ್ತಾನೆ. ಇನ್ನೇನು ನಾದಿನಿ ಕೆನ್ನೆಗೆ ಹೊಡೆಯೋನೇನೋ ಅನ್ನಂಗೆ ಹೆಜ್ಜೆ ಮುಂದಿಡ್ತಾನೆ. ಅವಳ ಚೆಲುವಾದ ಮುಖವನ್ನು ನೋಡ್ತಾನೆ. ಆ ಮುಖ ಸಿಟ್ಟಿನಿಂದ ಹೊಳಿತಿರುತ್ತೆ. ಅವಳ ಕಪ್ಪು ಕಣ್ಣುಗಳು ಮಿಂಚ್ತಾ ಇರುತ್ತವೆ. ಅವಳ ಅಂದವನ್ನು ನೋಡಿ ಅವನು ತಟ್ಟನೆ ನಿಂತ್ಕೊಂಡ್ಬಿಡ್ತಾನೆ. ಜಲಂಧರೆ ಇವನ ಕೂರ್ನೋಟಕ್ಕೆ ಪ್ರತಿಯಾಗಿ ದಿಟ್ಟತನದಿಂದ ಮಾತಾಡ್ತಾಳೆ. ನನ್ನನ್ನೇನಾದರೂ ಮುಟ್ಟಿದ್ರೆ ನಿಮ್ಮ ಬೆರಳನ್ನು ಕತ್ತರಿಸಿ ಹಾಕ್ಬಿಡ್ತೀನಿ ಅಂತ ಕೂಗ್ತಾಳೆ.
ಇಷ್ಟು ಚೆಲುವಾದ ಜಲಂಧರಿಯನ್ನು ನೋಡಿ ದುರ್ಯೋಧನನಿಗೆ ಆತ್ಮನಿಗ್ರಹ ಕಷ್ಟ ಆಗುತ್ತೆ, ಇನ್ನು ಅಲ್ಲಿದ್ದರೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟು ಹೋಗ್ತಾನೆ. ಆದರೆ ಅವನ ಒಂದು ನಡವಳಿಕೆಯಿಂದ ಭಾನುಮತಿ ಒಂದೇ ಸಮನೆ ನಡುಗ್ತಾ ಇರ್ತಾಳೆ. ಭಾನುಮತಿಯನ್ನು ತೆಕ್ಕೆಯಲ್ಲೇ ಹಿಡ್ಕೊಂಡಿರ್ತಾಳೆ ಜಲಂಧರೆ. ಕೇಳ್ತಾಳೆ, ಭಾನು ಏನಾಯಿತು, ಹೀಗೆ ಹತ್ರ ನಿನಗೆ ಕಾಯಿಲೆ ಬರುತ್ತೆ, ಧೈರ್ಯ ತಂದ್ಕೋ, ಅಳಬೇಡ ಅಂತ ಹೇಳ್ತಾಳೆ. ಆಗ ಭಾನುಮತಿ ಹೇಳ್ತಾಳೆ, ಜಲ, ಆರ್ಯಪುತ್ರನನ್ನು ಹಾಗೆ ಗದರಿಸ್ಬಿಟ್ಟಿಯಲ್ಲ ನೀನು, ತಪ್ಪಲ್ವಾ ಅದು ಅಂತ. ಆಗ ಜಲಂಧರ ಹೇಳ್ತಾಳೆ, ಗಂಡನನ್ನು ಅತಿ ಮಾಡಿ ಕೆಡಿಸ್ಬಿಟ್ಟಿದ್ಯಾ ನೀನು, ನಾನಾಗಿದ್ದರೆ ಚೆನ್ನಾಗಿ ನಡ್ಕೊಳ್ಳೋ ಹಾಗೆ ಮಾಡ್ತಾ ಇದ್ದೆ ಅಂತಾಳೆ. ಆಗ ಯಥಾ ಪ್ರಕಾರ ಅಲ್ಲಿದ್ದ ಗಿಳಿ ಕೂಗ್ತಾ ಇರುತ್ತೆ, ಭಾನು ಎದ್ದೇಳು ಅಂತ. ದುರ್ಯೋಧನ ಹೋದ ನಂತರ ಮುದ್ದಿನ ನವಿಲು ಕೂಡ ಮನೆಯ ಮೇಲಿಂದ ಕೆಳಗೆ ಹಾರಿ ತನ್ನ ಯಜಮಾನಿಯ ಹತ್ರ ಬಂದು ಮುದ್ರಕೊಂಡು ಕೂತ್ಕೊಳ್ಳುತ್ತೆ. ಆಗ ಭಾನುಮತಿ ಹೇಳ್ಕೊಳ್ತಾಳೆ, ಜಲ, ನಾನು ಬಹಳ ದುರದೃಷ್ಟಶಾಲಿ, ಆರ್ಯಪುತ್ರನನ್ನು ಸಂತೋಷಪಡಿಸೋಕ್ಕೆ ಅಂತ ಸಮಸ್ತ ಕೆಲಸಗಳನ್ನು ನಾನು ಮಾಡಿದ್ದೀನಿ, ಎಷ್ಟೋ ವರ್ಷ ಹೀಗೆ ಕಳೆದು ಹೋಗಿದ್ದೀನಿ, ಆದರೆ ಅವರನ್ನು ಸಂತೋಷಪಡಿಸೋಕ್ಕೆ ನನ್ನ ಕೈಲಿ ಸಾಧ್ಯನೇ ಆಗಿಲ್ಲ, ಸೋತು ಹೋಗ್ಬಿಟ್ಟಿದ್ದೀನಿ ನೋಡು, ನಾನು ಎಷ್ಟು ಹೀನವಾಗಿ ಸೋತಿದ್ದೀನಿ ಅಂತ ಅಳ್ತಾಳೆ. ಆಗ ಜಲಂಧರ ಹೇಳ್ತಾಳೆ, ನಿನ್ನ ಆರ್ಯಪುತ್ರ ಬಹಳ ದುಷ್ಟ ಅವನು, ಇಂಥ ಸ್ಥಿತಿಯಲ್ಲಿ ನೀನಿದೀಯಾ ಅಂತ ಗೊತ್ತಿದ್ರೂ ಕೂಡ ಅವನು ನಿನ್ನನ್ನು ಹೀಗೆ ಗೋಳಾಡಿಸ್ತಾನಲ್ಲ ಅಂತಾಳೆ. ಆದರೆ ಭಾನುಮತಿ ಹೇಳ್ತಾಳೆ, ಇಲ್ಲ, ಅವರು ಎಷ್ಟು ಒಳ್ಳೆಯವರು ಗೊತ್ತಾ, ದ್ರೌಪದಿಯನ್ನು ಗೆದ್ದಿಲ್ಲ ಅಂತ ಹೇಳಿಬಿಟ್ಟು ಅವ್ರಿಗೆ ಹೃದಯ ಭಂಗ ಆಗಿದೆ, ಜೊತೆಗೆ ಹಸ್ತಿನಾಪುರದ ಹಿರಿಯರು ಕೂಡ ಎಲ್ಲರೂ ಅವ್ರಿಗೆ ವಿರುದ್ಧವಾಗಿದ್ದಾರೆ, ಅಲ್ಲೆಲ್ಲ ನುಂಗಿಕೊಂಡ ಸಿಟ್ಟನ್ನು ಇಲ್ಲಿ ಹೊರಗೆಡವಕ್ಕೆ ಅಂತ ಬರ್ತಾರೆ, ಏಕೆಂದರೆ ಇದನ್ನೆಲ್ಲ ನನ್ನೊಬ್ಬಳ ಹತ್ರ ತಾನೇ ಅವ್ರು ಹೇಳ್ಕೊಳ್ಳೋದು ಅಂತ ಗಂಡನ ತಪ್ಪುಗಳನ್ನೆಲ್ಲ ಅವಳು ಕ್ಷಮಿಸಿ ಮಾತಾಡ್ತಾಳೆ. ಆಗ ಜಲಂಧರ ಹೇಳ್ತಾಳೆ, ನೋಡು, ನೀನು ಇದೇ ತಪ್ಪು ಮಾಡ್ತಾ ಇರೋದು, ಯಾವಾಗಲೂ ನನ್ನದೇ ತಪ್ಪು ಅಂತ ಹೇಳ್ತೀಯ, ಅದಕ್ಕೆ ಅವನು ನಿನ್ನನ್ನು ದಾಸಿ ಹಾಗೆ ಕಾಣ್ತಾ ಇದ್ದಾನೆ, ಅವನ ಈ ಗುಡುಗು ಮಿಂಚಿಗೆ ಏನು ಕಾರಣ ಅಂತ ಜಲಂಧರ ಕೇಳ್ತಾಳೆ. ಆಗ ಭಾನುಮತಿ ಹೇಳ್ತಾಳೆ, ಈಗ ಆ ಪಾಂಡವರು ಬಂದಿದ್ದಾರಲ್ಲ, ಇನ್ನು ತನ್ನನ್ನು ಹಸ್ತಿನಾಪುರದಿಂದ ಓಡಿಸ್ತಾರೆ ಅಂತ ಈ ಆರ್ಯಪುತ್ರನಿಗೆ ಅಂಜಿಕೆ ಆಗಿದೆ, ಅವರ ಅವಸ್ಥೆ ಎಷ್ಟು ದೀನಹೀನ ಆಗಿದೆ ಅಂತ ನಿನಗೆ ಗೊತ್ತಿಲ್ಲ, ಅವ್ರ ತಪ್ಪೇನೂ ಇಲ್ಲ, ಅವ್ರ ಮನಸ್ಸು ನನಗೆ ಚೆನ್ನಾಗಿ ಗೊತ್ತು, ಆದರೆ ಏನು ಮಾಡಬಲ್ಲೆ ನಾನು ಅವ್ರಿಗೆ, ಏನು ಸಹಾಯನೂ ನನ್ನ ಕೈಲಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಹೇಳ್ತಾಳೆ. ಅದೆಲ್ಲ ಹಳೆ ಪುರಾಣ, ಈಗ ಯಾಕೆ ಅವನಿಷ್ಟು ಸಿಟ್ಟಾಗಿದ್ದಾನೆ ಅಂತ ಜಲಂಧರ ಮತ್ತೆ ಕೇಳ್ತಾಳೆ. ಏನಿಲ್ಲ, ತಮ್ಮ ಕಷ್ಟಗಳ ಪರಿಹಾರಕ್ಕೆ ಉಪಾಯ ಕೇಳಿದ್ರು, ನನಗೆ ಅನಿಸಿದ್ದನ್ನು ಹೇಳಿದೆ, ಗೋವಿಂದನ ನೆರವನ್ನು ಪಡೀರಿ ಅಂತ ಅಂದೆ, ಅದಕ್ಕೆ ಅವ್ರಿಗೆ ಸಿಟ್ಟು ಬಂತು, ಹಾದರಗಿತ್ತಿ ಅನ್ನೋ ಹಾಗೆ ನನ್ನನ್ನು ಬೈದರು, ಜೊತೆಗೆ ಗೋವಿಂದ ಇಲ್ಲಿಗೆ ಬಂದಾಗ ನೀನು ನೋಡ್ಕೂಡ್ದು ಅಂತಲೂ ಅಪ್ಪಣೆ ಮಾಡಿದ್ರು ಅಂತ ಹೇಳಿಬಿಟ್ಟು ಮತ್ತೆ ಮತ್ತೆ ಅಳಲಿಕ್ಕೆ ಶುರು ಮಾಡ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.